ನಮಸ್ಕಾರ ಸ್ನೇಹಿತರೆ, ಮೂಡ ಸಂಕಷ್ಟದ ಸುಳಿಯಲ್ಲಿ ಸಿದ್ದರಾಮಯ್ಯನವರು ಸಿಲುಕಿಕೊಂಡಿದ್ದಾರೆ. ಆ ಕಡೆ ಮತ್ತೊಂದು ಸಂಕಷ್ಟ ಸಿದ್ದರಾಮಯ್ಯನವರ ಬೆನ್ನೇರಿದೆ. ಮತ್ತೊಂದು ಕೇಂದ್ರದ ತನಿಖಾ ಏಜೆನ್ಸಿ ಈಗ ಸಿದ್ದು ವಿರುದ್ಧ ತನಿಖೆಗೆ ಮುಂದಾಗ್ತಾ ಇದೆ. ಅಷ್ಟೇ ಅಲ್ಲದೆ ಈ ಎಲ್ಲ ಬೆಳವಣಿಗೆಗಳ ಹಿಂದೆ ಈಗ ಸಾಕಷ್ಟು ಆಗುಹೋಗುಗಳ ಬಗ್ಗೆ ಯೋಚನೆ ಮಾಡಿರ್ತಕ್ಕಂತಹ ಕಾಂಗ್ರೆಸ್ನ ಹೈಕಮಾಂಡ್ ಒಂದು ದಿಟ್ಟ ನಿರ್ಧಾರಕ್ಕೆ ಬಂದಿದೆ. ಸಿದ್ದರಾಮಯ್ಯನವರಿಗೆ ಆ ನಿರ್ಧಾರ ಸಹ ತಿಳಿಸಿದೆ. ಹಾಗಾದ್ರೆ ಡೆಲ್ಲಿಯಿಂದ ಬಂದಿರತಕ್ಕಂತ ಮೆಸೇಜ್ ಆದ್ರೂ ಏನು? ಮತ್ತೊಂದು ಸಂಕಷ್ಟ ಯಾವುದು ಸಿದ್ದರಾಮಯ್ಯನವರಿಗೆ ಈಗ ಸದ್ಯ ಎದುರಾಗಿರೋದು ಅದೇ ಮೂಡ ಕೇಸ್ನಲ್ಲಿ? ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಮೂಡಾ ಕೇಸ್ನಲ್ಲಿ ಸಿದ್ದರಾಮಯ್ಯನವರ ನಿದ್ದೆಗೆಡಿಸಿರ್ತಕ್ಕಂತಹ ಸ್ನೇಹಮಯಿ ಕೃಷ್ಣರವರೇ ಮತ್ತೊಂದು ಹೆಜ್ಜೆ ಮುಂದಿಟ್ಟಿದ್ದಾರೆ. ಅದೇ ಮೂಡಾ ಕೇಸ್ಗೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರಿಗೆ ಬಹುದೊಡ್ಡ ಶಾಕ್ ಇದೇ ಸ್ನೇಹಮಯಿ ಕೃಷ್ಣರಿಂದ ಬಂದಿದೆ. ರಾಜ್ಯಪಾಲರ ಕದ ತಟ್ಟಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಪಡೆದು ಅದನ್ನು ಸಿದ್ದರಾಮಯ್ಯನವರು ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದಾಗ್ಲೂ ಕೂಡ ಸ್ನೇಹಮಯಿ ಕೃಷ್ಣರು ಕೋರ್ಟ್ನಲ್ಲೂ ಸಹ ಸಿದ್ದರಾಮಯ್ಯನವರ ವಿರುದ್ಧ ಜಯ ಸಾಧಿಸಿದ್ರು. ಪ್ರಾಸಿಕ್ಯೂಷನ್ ಅನುಮತಿನ ಎತ್ತಿ ಹಿಡಿದಿತ್ತು ಹೈಕೋರ್ಟ್. ಸೆಷನ್ಸ್ ಕೋರ್ಟ್ ಅಂತೂ ಎಫ್ಐಆರ್ ದಾಖಲು ಮಾಡೋದಕ್ಕೆ ಲೋಕಾಯುಕ್ತ ಸಂಸ್ಥೆಗೆ ಆದೇಶ ಸಹ ಕೊಟ್ಟಿದೆ. ಎಫ್ಐಆರ್ ಸಹ ದಾಖಲಾಗಿದೆ. ನಾಳೆಯಿಂದ ಸಿದ್ದರಾಮಯ್ಯನವರ ವಿರುದ್ಧ ತನಿಖೆ ಸಹ ಶುರುವಾಗಲಿದೆ. ಈ ತನಿಖೆ ಒಂದು ಕಡೆ ನಡೀತಾ ಇದೆ. ಈಗ ಮತ್ತೊಂದು ತನಿಖೆಯ ಕುಣಿಕೆಯಲ್ಲಿ ಸಿದ್ದರಾಮಯ್ಯನವ್ರನ್ನ ಸಿಲುಕಿಸೋದಿಕ್ಕೆ ಇದೇ ಸ್ನೇಹಮಯಿ ಕೃಷ್ಣರವರು ಡಿಸೈಡ್ ಮಾಡಿದ್ದಾರೆ. ಈಗ ಸಿದ್ದು ವಿರುದ್ಧ ಇಡಿಗೂ ಸಹ ದೂರು ಕೊಟ್ಟಿದ್ದಾರೆ ಸ್ನೇಹಮಯಿ ಕೃಷ್ಣ. ಆ ಕಡೆ ಲೋಕಾಯುಕ್ತ ಪೊಲೀಸರು ತನಿಖೆ ನಡೆಸೋದಕ್ಕೆ ಬೇಕಾದ ಎಲ್ಲ ತಯಾರಿಗಳನ್ನು ಮಾಡ್ಕೋತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ಕಾನೂನು ತಜ್ಞರ ಜೊತೆ ಈ ಬಗ್ಗೆ ಚರ್ಚೆ ಸಹ ನಡೆಸ್ತಾ ಇದ್ದಾರೆ. ಈ ನಡುವೆ ಇದೆಂತ ಸಂಕಷ್ಟ ಬಂತು ಸಿದ್ದರಾಮಯ್ಯನವರಿಗೆ? ಒಟ್ಟಾರೆಯಾಗಿ ಲೋಕಾಯುಕ್ತ ಪೊಲೀಸರು 4 ತಂಡ ರಚನೆ ಮಾಡಿದ್ದಾರೆ. ಸೋಮವಾರದಿಂದನೇ ಫೀಲ್ಡ್ ಇಳಿದು ತನಿಖೆ ಮಾಡುವ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಈ ಕಡೆ ಸ್ನೇಹಮಯಿ ಕೃಷ್ಣರವರು ಇಷ್ಟೇ ಅಲ್ಲ, ಮೂಡಾದಲ್ಲಿ ಇನ್ನೂ ಸಾಕಷ್ಟು ಅವ್ಯವಹಾರ ನಡೆದಿದೆ ಅಂತೇಳಿ ಸುಮಾರು 14 ಪುಟಗಳ ಇಮೇಲ್ ಮತ್ತು ಪತ್ರ ಬರೆಯುವ ಮೂಲಕ ಜಾರಿ ನಿರ್ದೇಶನಾಲಯ, ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ ಬೆಂಗಳೂರಿನ ನಿರ್ದೇಶಕರಿಗೆ ಸ್ಪಷ್ಟವಾಗಿ ದೂರು ಕೊಟ್ಟಿದ್ದಾರೆ ಸ್ನೇಹಮಯಿ ಕೃಷ್ಣರವರು ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ. ಇಲ್ಲಿ ಮನಿ ಲ್ಯಾಂಡ್ರಿಂಗ್ ಆಂಗಲ್ ಬರುತ್ತೆ, ಹಾಗಾಗಿ ಮನಿ ಲ್ಯಾಂಡ್ರಿಂಗ್ ಆಕ್ಟ್ ಮೂಲಕ ತನಿಖೆ ನಡೆಸಬೇಕು ಅಂತ ಆಗ್ರಹಿಸಿದ್ದಾರೆ. ಸಿದ್ದರಾಮಯ್ಯನವರು ತಾವು ಅಧಿಕಾರದಲ್ಲಿದ್ದಾಗ ಅದನ್ನು ದುರುಪಯೋಗ ಮಾಡಿಕೊಂಡು ಮೂಡಾದಲ್ಲಿ ಪತ್ನಿ ಹೆಸರಿನಲ್ಲಿ ಅಕ್ರಮವಾಗಿ 14 ಸೈಟ್ಗಳನ್ನು ಪಡೆದಿದ್ದಾರೆ ಅಂತ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸ್ನೇಹಿತರೆ, ಮೈಸೂರಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರ ಮೂಡಾದಲ್ಲಿ ಸಿಎಂ ಪತ್ನಿ, ಸಿದ್ದರಾಮಯ್ಯನವರ ಪತ್ನಿ ಅಕ್ರಮವಾಗಿ ಸೈಟ್ ಪಡೆದಿದ್ದಾರೆ ಅನ್ನೋದು ಇಡೀ ರಾಜ್ಯಾದ್ಯಂತನೇ ಸಂಚಲನ ಸೃಷ್ಟಿ ಮಾಡಿತ್ತು. ಎಫ್ಐಆರ್ ನಲ್ಲಿ ಖುದ್ದು ಸಿಎಂ ಸಿದ್ದರಾಮಯ್ಯನವರೇ ಅಕ್ಯೂಸ್ಡ್ 1 ಆಗಿದ್ದಾರೆ. ಎರಡನೇ ಅಕ್ಯೂಸ್ಡ್ ತಮ್ಮ ಪತ್ನಿ ಪಾರ್ವತಮ್ಮನವರಾಗಿದ್ದಾರೆ. ಸಹಜವಾಗಿ ಶನಿವಾರ ಭಾನುವಾರ ಕೋರ್ಟ್ ರಜಾ ಇತ್ತು. ಸೋಮವಾರದಿಂದ ಇನ್ವೆಸ್ಟಿಗೇಷನ್ ಶುರುವಾಗುತ್ತೆ ಲೋಕಾಯುಕ್ತದಲ್ಲಿ ಮೂಡಕ್ಕೆ ಸಂಬಂಧಪಟ್ಟಂತೆ. ಇನ್ನು ಈ ಸಂಕಷ್ಟದ ನಡುವೆ ಇಡಿ ಏನಾದರೂ ಎಂಟ್ರಿ ಆಯ್ತು ಅಂದ್ರೆ ಸಿದ್ದರಾಮಯ್ಯನವರು ಈಗಾಗಲೇ ಬಳಲಿ ಬೆಂಡಾಗಿ ಹೋಗಿದ್ದಾರೆ. ಮತ್ತಷ್ಟು ಸಂಕಷ್ಟಗಳ ಸಂಕೋಲಿನಲ್ಲಿ ಸಿಲುಕಿ ಹಾಕಿಕೊಳ್ತಕ್ಕಂತ ಎಲ್ಲ ಸಾಧ್ಯಾಸಾಧ್ಯತೆಗಳು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಈಗಾಗಲೇ ಮೂಡಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಕರಣ ದಾಖಲಾಗಿದೆ ಲೋಕಾಯುಕ್ತದಲ್ಲಿ. ಇನ್ನ ಇಡಿ ಸಹ ಸಪರೇಟ್ ಆಗಿರ್ತಕ್ಕಂಥ ಪ್ರತ್ಯೇಕ ಪ್ರಕರಣ ದಾಖಲು ಮಾಡಿಕೊಂಡು ಮತ್ತೊಂದು ಎಫ್ಐಆರ್ ಹಾಕಿ ತನಿಖೆ ಮಾಡುವ ನಿಚ್ಚಳ ಸಾಧ್ಯತೆಗಳಿದಾವೆ. ಸ್ನೇಹಿತರೆ, ನಿಮಗೆ ನೆನಪಿರಲಿ, ದೂರುದಾರರು ಲೋಕಾಯುಕ್ತ ತನಿಖೆಯಿಂದ ಸಂತುಷ್ಟರಿಲ್ಲ, ಇಲ್ಲಿ ಪಾರದರ್ಶಕವಾದ ತನಿಖೆ ಆಗೋದಿಲ್ಲ, ಸಿಬಿಐಗೆ ಈ ಪ್ರಕರಣನ ಒಪ್ಪಿಸಬೇಕು ಅಂತೇಳಿ ಕೋರ್ಟ್ ನಲ್ಲಿ ದೂರುದಾರರು ಅರ್ಜಿ ಸಹ ಹಾಕೊಂಡಿದ್ದಾರೆ. ಅಲ್ಲೂ ಸಿಬಿಐ ಕುಣಿಕೆ ಏನಾದ್ರೂ ಬಿತ್ತು ಅಂದ್ರೆ ಸಿದ್ದರಾಮಯ್ಯನವರಿಗೆ ಎಲ್ಲ ದಿಕ್ಕುಗಳು ದಶ ದಿಕ್ಕುಗಳಿಂದನೂ ಲಾಕ್ ಆದಂತಾಗತ್ತೆ. ಸ್ನೇಹಿತರೆ, ಇದು ಮೂಡ ಹಗರಣದಲ್ಲಿ ಕೇವಲ ಸಿದ್ದರಾಮಯ್ಯನವರಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ಕುಟುಂಬಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಹಗರಣ ಮಾತ್ರ ಅಲ್ಲ, ಇಲ್ಲಿ ಸಾವಿರಾರು ಕೋಟಿ ರೂಪಾಯಿ ಅಕ್ರಮ ಆಗಿದೆ. ವರ್ಷಾನುಗಟ್ಲೆ ಸೈಟ್ಗಾಗಿ ಅರ್ಜಿ ಹಾಕಿಕೊಂಡಿರ್ತಕ್ಕಂತಹ ಸಾಮಾನ್ಯ ಜನರಿಗೆ ಸೈಟ್ ಸಿಗ್ತಾ ಇಲ್ಲ. ಅಕ್ರಮವಾಗಿ ದಂಧೆಯ ಮೂಲಕ ಮೂಡಾದಲ್ಲಿ ಸೈಟ್ಗಳನ್ನು ಪಡೆಯಲಾಗ್ತಾ ಇದೆ. ಇದರ ಒಟ್ಟಾರೆಯಾಗಿ ತನಿಖೆಯಾಗಬೇಕು. ಅದಕ್ಕೆ ಸಿದ್ದರಾಮಯ್ಯನವರ ಪ್ರಕರಣ ಒಂದು ಎಕ್ಸಾಂಪಲ್ ಅಷ್ಟೇ. ಸಿದ್ದು ಪ್ರಕರಣದಿಂದಲೇ ಅದು ಶುರುವಾಗಬೇಕು ಅನ್ನೋದು ಸ್ನೇಹಮಯಿ ಕೃಷ್ಣರವರ ವಾದ. ಇದು ಪ್ರತಿಪಕ್ಷಗಳಿಗೆ ಮತ್ತೊಂದು ಬ್ರಹ್ಮಾಸ್ತ್ರ ಕೊಟ್ಟಂತಾಗಿದೆ. ಇಡಿಗೆ ಏನಾದ್ರೂ ಪ್ರಕರಣ ವರ್ಗಾವಣೆ ಆಯ್ತು ಅಂದ್ರೆ, ಅವರು ಕೇಸ್ ದಾಖಲು ಮಾಡಿ ಸಿದ್ದರಾಮಯ್ಯನವರ ವಿರುದ್ಧ ತನಿಖೆಗೆ ಮುಂದಾದ್ರು ಅಂದ್ರೆ ಸಹಜವಾಗಿ ಪ್ರತಿಪಕ್ಷಗಳಿಗೆ ಮತ್ತೊಂದು ಅಸ್ತ್ರ ಸಿಕ್ಕಂತಾಗತ್ತೆ. ರಾಜೀನಾಮೆಗೆ ಪಟ್ಟನ್ನು ಮತ್ತಷ್ಟು ಬಿಗಿ ಮಾಡಬಹುದು. ಈಗ ಸಿದ್ದರಾಮಯ್ಯನವರು ಏನ್ ಹೇಳ್ತಾ ಇದ್ದಾರೆ, ಯಡಿಯೂರಪ್ಪನವರ ಮೇಲೆ ಸಹ ಪ್ರಕರಣ ಇದೆ, ಬೇಲ್ ಮೇಲಿದ್ದಾರೆ. ಆ ಕಡೆ ಕೇಂದ್ರ ಸಚಿವರಾಗಿರ್ತಕ್ಕಂತಹ HD Kumaraswamy ಅವರ ಮೇಲೂ ಸಹ ಪ್ರಕರಣ ಇದೆ, ಲೋಕಾಯುಕ್ತದಲ್ಲಿ ತನಿಖೆ ನಡೀತಾ ಇದೆ. ಅವರು ರಾಜೀನಾಮೆ ಕೊಟ್ಟಿದಾರಾ? ಅವರು ಕೊಡ್ಲಿ, ಮುಂದೆ ನೋಡೋಣ. ಇದನ್ನೇ ಸಿದ್ದರಾಮಯ್ಯನವರು ಹೇಳ್ತಾ ಇರೋದು. ಸ್ನೇಹಿತರೆ, ಸುಮಾರು 50 ಕೋಟಿಗೂ ಹೆಚ್ಚಿಗೆ ಟ್ರಾನ್ಸಾಕ್ಷನ್ ಇರ್ತಕ್ಕಂತ ಪ್ರಕರಣ ಏನಾದ್ರೂ ಇದ್ರೆ ಅಲ್ಲಿ ಇಡಿ ಸಹಜವಾಗಿ ಎಂಟ್ರಿ ಆಗುತ್ತೆ. ಇದನ್ನೇ ಬೇಸ್ ಮಾಡಿಕೊಂಡು ಈಗ ಸ್ನೇಹಮಯಿ ಕೃಷ್ಣ ಅವರು ಇಮೇಲ್ ಮತ್ತು ಪತ್ರ ಬರೆದಿದ್ದಾರೆ ಇಡಿ ನಿರ್ದೇಶಕರಿಗೆ. ಮೂಡಾದಲ್ಲಿ ಬೇನಾಮಿ ಆಸ್ತಿ, ಅಕ್ರಮ ಹಣ ವರ್ಗಾವಣೆ ಮುಂತಾದ ವಾಸನೆಗಳಿದೆ, ಇದನ್ನ ಇಡಿ ತನಿಖೆಯಿಂದ ಮಾತ್ರ ಪತ್ತೆ ಹಚ್ಚಲು ಸಾಧ್ಯ ಅನ್ನೋದು ಸ್ನೇಹಮಯಿ ಕೃಷ್ಣ ಅವರು ಬರೆದಿರ್ತಕ್ಕಂಥ ಪತ್ರದಲ್ಲಿದೆ. ಈಗ ದೂರುದಾರರು ವಾದ ಮಾಡ್ತಾ ಇರೋದಾದ್ರೆ ಏನು, ಸಿದ್ದರಾಮಯ್ಯನವರು ಪ್ರಭಾವಿ ಮತ್ತು ಖುದ್ದು ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು ಲೋಕಾಯುಕ್ತ ತನಿಖೆಯಿಂದ ತನಿಖೆ ನಡೆಸಿದ್ರೆ ಸತ್ಯಾಂಶ ಹೊರಗೆ ಬರೋದಿಲ್ಲ, ಹಾಗಾಗಿ ಸಿಬಿಐ ಮತ್ತು ಇಡಿ ಎಂಟ್ರಿ ಇಲ್ಲಿ ಅನಿವಾರ್ಯ ಅನ್ನೋದು ಸ್ನೇಹಮಯಿ ಕೃಷ್ಣ ಮತ್ತು ದೂರುದಾರರ ಲಾಜಿಕ್ಕು. ಇಲ್ಲದೆ ಇರ್ತಕ್ಕಂಥ ಜಮೀನಿಗೆ ದಾಖಲೆಗಳನ್ನು ಸೃಷ್ಟಿಸಿ ಬೇನಾಮಿ ಮಾಡಲಾಗಿದೆ. ಈಗ ಆಲ್ರೆಡಿ ಡೆವಲಪ್ ಆಗಿರ್ತಕ್ಕಂತಹ ಜಾಗನ ಮತ್ತೆ ಡಿನೋಟಿಫಿಕೇಶನ್ ಮಾಡಿ ಕೃಷಿ ಭೂಮಿಯಾಗಿ ಕನ್ವರ್ಟ್ ಮಾಡಲಾಗಿದೆ. ಅಂತಹ ಜಾಗನ ಸಿದ್ದರಾಮಯ್ಯನವರ ಕುಟುಂಬದವರು ಪಡೆದಿದ್ದಾರೆ.
ಅದಕ್ಕೆ ಹಣಕಾಸಿನ ಪರಿಹಾರ ಪಡೆದ ನಂತರ ಸಹ ನಮಗೆ ಬದಲಿ ನಿವೇಶನ 50-50 ಅನುಪಾತದಲ್ಲಿ ಬೇಕು ಅಂತ 14 ಸೈಟ್ಗಳನ್ನು ಪಡೆದಿದ್ದಾರೆ. ಇದು ಅಕ್ರಮ ಅಲ್ಲದೆ ಮತ್ತೇನು ಅನ್ನೋದು ಸ್ನೇಹಮಯಿ ಕೃಷ್ಣರವರ ಪ್ರಶ್ನೆ. ಸ್ನೇಹಿತರೆ, ಇಲ್ಲಿ ಲೋಕಾಯುಕ್ತ ತನಿಖೆ ಆದ್ರೆ ಕೇವಲ ಮೂಡಕ್ಕೆ ಸಂಬಂಧಪಟ್ಟಂತೆ ರಿಸ್ಟ್ರಿಕ್ಷನ್ ಮಾಡಿ ತನಿಖೆ ಮಾಡ್ತಾರೆ. ಆದ್ರೆ ಇಡಿ ಏನಾದ್ರೂ ಎಂಟ್ರಿ ಕೊಡ್ತು ಅಂದ್ರೆ ಎಲ್ಲ ಆಂಗಲ್ಗಳಿಂದನೂ ತನಿಖೆ ಮಾಡ್ತಾರೆ. ಬೇನಾಮಿ ಏನಾದ್ರೂ ಇದೆಯಾ ಇದರಲ್ಲಿ, ಅಕ್ರಮ ಹಣ ವರ್ಗಾವಣೆ ಏನಾದ್ರೂ ಆಗಿದೆಯಾ, ಆಗಿದ್ರೆ ಯಾರೆಲ್ಲ ಕೈವಾಡ ಇದೆ, ಎಲ್ಲರನ್ನು ಎಳೆತಂದು ವಿಚಾರಣೆಗೆ ಗುರಿಪಡಿಸ್ತಾರೆ. ಆಗ ಸಿದ್ದರಾಮಯ್ಯನವರಿಗೆ ಮತ್ತಷ್ಟು ಸಂಕಷ್ಟ ಜಾಸ್ತಿ ಆಗುತ್ತೆ. ಒಂದ್ ಅರ್ಥದಲ್ಲಿ ಲೋಕಾಯುಕ್ತ ತನಿಖೆನೆ ಸಿದ್ದರಾಮಯ್ಯನವರಿಗೆ ಸೇಫ್. ಇನ್ನ ಆ ಕಡೆ ಡೆಲ್ಲಿಯಿಂದ ಹೈಕಮಾಂಡ್ ಸಹ ಕೆಲವು ಸಂದೇಶಗಳನ್ನು ಕೊಟ್ಟಿದೆ ಸಿದ್ದರಾಮಯ್ಯನವರಿಗೆ. ಸಹಜವಾಗಿ ಅವರು ಕರ್ನಾಟಕದ ರಾಜಕೀಯ ಪರಿಸ್ಥಿತಿನ ದುರ್ಬೀನು ಹಾಕಿಕೊಂಡು ಗಮನಿಸ್ತಾ ಇದ್ದಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಸಹ ಅಹಿಂದಾದಂತಹ ದೊಡ್ಡ ವೋಟ್ ಬ್ಯಾಂಕ್ ಕಳೆದುಕೊಳ್ಳುವ ಭೀತಿ ಇದೆ ಹೈಕಮಾಂಡ್ಗೆ. ಹಾಗಾಗಿ ಅವರು ಕಾನೂನಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಫೈಟ್ ಮಾಡಬೇಕು ಅಂತ ಡೈರೆಕ್ಷನ್ಸ್ ನ ಕೊಡ್ತಾ ಇದ್ದಾರೆ ಸಿದ್ದರಾಮಯ್ಯನವರಿಗೆ. ಆದಷ್ಟು ಲೋಕಾಯುಕ್ತ ತನಿಖೆಯಲ್ಲೇ ಮುಂದುವರಿರಿ, ಮೇಲ್ಮನವಿ ಸಲ್ಲಿಸೋದಿಕ್ಕೆ ಹೋಗಬೇಡಿ. ಅಕಸ್ಮಾತ್ ಏನಾದ್ರೂ ಹೈಕೋರ್ಟ್ ನ ಆದೇಶದ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ನೀವು ಹೋಗಿದ್ದೆ ಆದ್ರೆ ಅಲ್ಲಿಗೆ ದೂರುದಾರ ವಕೀಲರು ಸಹ ಬರ್ತಾರೆ. ಈಗಾಗ್ಲೇ ಸುಪ್ರೀಂ ಕೋರ್ಟ್ ಅಲ್ಲಿ ಸ್ನೇಹಮಯಿ ಕೃಷ್ಣರವರು ಸಿಬಿಐ ಎನ್ಕ್ವೈರಿಗೆ ಮನವಿ ಮಾಡಿ ಅರ್ಜಿ ಸಲ್ಲಿಸಿದ್ದಾರೆ. ನೀವೇನಾದ್ರೂ ಇಂಥ ಸಂದರ್ಭದಲ್ಲಿ ಮೇಲ್ಮನವಿ ಸಲ್ಲಿಸೋದಕ್ಕೆ ಸುಪ್ರೀಂ ಕೋರ್ಟ್ಗೆ ಹೋದ್ರೆ ಮತ್ತಷ್ಟು ಸಂಕಷ್ಟ ಎದುರಾಗಲಿದೆ. ಈಗ ಇರೋ ಚಾನ್ಸ್ ಏನು, ಹೈಕೋರ್ಟ್ ನ ನಿರ್ಣಯನೇ ಎತ್ತಿಡಿಯೋ ಚಾನ್ಸಸ್ ಜಾಸ್ತಿ ಇದೆ ಸುಪ್ರೀಂ ಕೋರ್ಟ್ ನಲ್ಲೂ. ಹಾಗಾಗಿ ಸೆಷನ್ಸ್ ನ್ಯಾಯಾಲಯ ಹೇಗಿದ್ರು ನಿಮ್ಮ ವಿರುದ್ಧ ಎಫ್ಐಆರ್ ದಾಖಲು ಮಾಡಿದೆ, ತನಿಖೆ ಮಾಡ್ತಾ ಇದೆ. ನಿಮ್ಮದೇ ಅಂಡರ್ ಅಲ್ಲಿ ಲೋಕಾಯುಕ್ತ ಬರೋದ್ರಿಂದ ಯಾವುದೇ ಆತಂಕ ಪಡಬೇಕಾದ ಅಗತ್ಯ ಇಲ್ಲ. ಅನವಶ್ಯಕವಾಗಿ ಇಡಿ ಮತ್ತು ಸಿಬಿಐ ನ ನಾವೇ ಬರಮಾಡಿಕೊಂಡಂತಾಗತ್ತೆ ಮೇಲ್ಮನವಿ ಸಲ್ಲಿಸೋದ್ರಿಂದ. ಅದು ಮಾಡೋದ್ ಬೇಡ ಅನ್ನುವ ಸಂದೇಶನ ಈಗ ಹೈಕಮಾಂಡ್ ಸಹ ಸಿದ್ದರಾಮಯ್ಯನವರಿಗೆ ಕೊಟ್ಟಿದೆ. ಈಗಾಗಲೇ ಪ್ರತಿಪಕ್ಷದವರು ಸಿದ್ದು ರಾಜೀನಾಮೆಗೆ ಪಟ್ಟು ಹಿಡಿದು ಕೂತಿದ್ದಾರೆ. ಹೈಕೋರ್ಟ್ ನಲ್ಲಿ ನಿಮ್ಮ ವಿರುದ್ಧ ಬಂದಿದೆ ಆರ್ಡರ್, ಸೆಷನ್ಸ್ ನ್ಯಾಯಾಲಯದಲ್ಲೂ ಸಹ ನಿಮ್ಮ ವಿರುದ್ಧ ಬಂದಿದೆ, ಎಫ್ಐಆರ್ ಸಹ ದಾಖಲಾಗಿದೆ, ರಾಜೀನಾಮೆ ಕೊಡಿ ಅಂತ. ಇನ್ನ ಮೇಲ್ಮನವಿ ಸಲ್ಲಿಸಿ ಸುಪ್ರೀಂ ಕೋರ್ಟ್ ನಲ್ಲಿ ಹೋಗಿ ಅಲ್ಲಿ ಏನಾದ್ರೂ ಮುಖಭಂಗ ಆಯ್ತು ಅಂದ್ರೆ ರಾಜೀನಾಮೆ ಕೊಡಲೇಬೇಕಾದ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಅಲ್ಲಿಗೆ ಹೋಗೋದೇ ಬೇಡ. ಸ್ನೇಹಿತರೆ, ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಸಿದ್ದರಾಮಯ್ಯನವರಿಗೆ ಇಡಿ ಶಾಕ್ ಕಾದಿದೆಯಾ? ಹೇಗಿದ್ರು ಸುಪ್ರೀಂ ಕೋರ್ಟ್ ನಲ್ಲಿ ಸಿಬಿಐ ತನಿಖೆಗೆ ಮನವಿ ಸಹ ಮಾಡಲಾಗಿದೆ, ಅದು ಸಹ ಎಂಟ್ರಿ ಆಗಬಹುದಾ? ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.